ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Bigg boss ಮುಗಿದ ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ನಡೀತಾನೆ ಇದೆ. ಸೊ ಒಂದಷ್ಟು ದಿನ ಹನುಮಂತ ಲಮಾನಿಯವರು ಆ ಒಂದು ಕಾರ್ಯಕ್ರಮಕ್ಕೆ ಬಂದ್ರು, ಮತ್ತೆ ಒಂದಷ್ಟು ದಿನ ಆ ಕಾರ್ಯಕ್ರಮದಲ್ಲಿ ಗೈರಾಗಿದ್ರು. ಆದ್ರೆ ಮೊನ್ನೆ ಮೊನ್ನೆ ನಡೆದಿರುವಂತಹ ಈ ಮಹಾಮಿಲನ ಅನ್ನೋ ಕಾರ್ಯಕ್ರಮ ಅಂತಂದ್ರೆ ಮಜಾ ಟಾಕೀಸ್ ಮತ್ತೆ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ನಡುವೆ ನಡೀತಾ ಇದ್ದಂತ ಆ ಮಹಾಮಿಲನದ ಕಾರ್ಯಕ್ರಮದಲ್ಲಿ hanumantha lamani ಅವರು ಬಂದಿದ್ರು, ಹಾಡ್ ಹೇಳಿದ್ರು, ವೇದಿಕೆ ಮೇಲೆ ಕುಣಿದು ಕುಪ್ಪಳಿಸಿದ್ರು, ಒಂದಷ್ಟು ಮೆಸೇಜ್ ಗಳನ್ನ ಕೊಟ್ರು. ಮತ್ತೆ ಈಗ ಅಂತಂದ್ರೆ ವಿನ್ನರ್ ಆದ ನಂತರ ಅವರ ಜೀವನ ಯಾವ ರೀತಿ ಬದಲಾಗಿದೆ, ಎಷ್ಟೊಂದು ಅಭಿಮಾನದ ಹೊಳೆ ಹರಿಸ್ತಾ ಇದ್ದಾರೆ ಜನಗಳು ಅವ್ರ ಮೇಲೆ, ಸೊ ಇದೆಲ್ಲದರ ಬಗ್ಗೆ ಕೂಡ ಮಾತನಾಡಿದ್ರು. ಆದ್ರೆ ಈ ವಾರ ನಾವು ಗಮನಿಸ್ತಾ ಇದ್ದೀವಿ ಒಂದಷ್ಟು ಪ್ರೋಮೋಗಳು ಕಲರ್ಸ್ ಕನ್ನಡದವರು ಹಂಚ್ಕೊಳ್ತಾ ಇದಾರಲ್ಲ, ಸೊ ಅದರಲ್ಲಿ hanumantha lamani ಅವರು ಕಾಣಿಸ್ಕೊಳ್ತಾರೆ. ಮತ್ತೆ ಈಗ hanumantha lamani ತಮ್ಮ ಬಿಸಿ ಶೆಡ್ಯೂಲ್ಗೆ ಜಾರಿ ಬಿಟ್ರ ಗೊತ್ತಿಲ್ಲ. ಯಾಕೆ ಅಂತಂದ್ರೆ hanumantha lamani ಈ ಒಂದು ಕಲರ್ಸ್ ಕನ್ನಡದವರು ಹಂಚ್ಕೊಳ್ತಾ ಇದಾರಲ್ಲ ಆ ಒಂದು ಪ್ರೋಮೋದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸೊ ಹೀಗಾಗಿ ಈಗ hanumantha lamani ಇಲ್ದೇನೆ ನಡೀತಾ ಇರುವಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ನಡೀತಾ ಇದೆ ಅಂತಂದ್ರೆ, ನಾವು bigg boss ಮನೆಯಲ್ಲಿ ತುಂಬಾ ಮಿಸ್ ಮಾಡ್ಕೊಳ್ತಾ ಇರುವಂತ ವಿಚಾರ ಯಾವ್ದು ಅಂತಂದ್ರೆ ಚೈತ್ರಾ ಅವರ ಜಗಳ ಮತ್ತೆ ರಜತ್ ಅವರ ಜಗಳ. ಅಂತಂದ್ರೆ ಇವರಿಬ್ಬರ ನಡುವೆ ನಡೀತಾ ಇರುವಂತ ಆಗಾಗ ಕೋಳಿ ಜಗಳ ಮತ್ತೆ ಇವರಿಬ್ಬರ ನಡುವೆ ನಡೀತಾ ಇರುವಂತ ಆ ಕಾಳಗನ ಎಲ್ರು ಕೂಡ ಮಿಸ್ ಮಾಡ್ಕೊಳ್ತಿದ್ರು. ಯಾಕಂತಂದ್ರೆ ಚೈತ್ರಾ ಅವರು ಸುಮ್ನಿದ್ರು ಸಹಿತ ಅವ್ರು ಏನೇ ಮಾತಾಡಿದ್ರು, ಅವ್ರು ಏನೇ ಹೇಳಿದ್ರು ಸಹಿತ ಇಲ್ಲಿ ರಜತ್ ಅವರು ಸುಮ್ನೆ ಕೂರ್ತಿರ್ಲಿಲ್ಲ, ಏನಾದ್ರೂ ಕೌಂಟರ್ ಅಟ್ಯಾಕ್ ಮಾಡ್ತಿದ್ರು, ಏನೋ ಒಂದು ವೈರಲ್ ಆಗೋ ರೀತಿಯಾಗಿ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರು, ಒಂದ್ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾ ಇದ್ರು, ಅಥವಾ ಅವ್ರನ್ನ ಹೀಯಾಳಿಸೋದಾಗಿರ್ಬೋದು, ಅಥವಾ ಅವ್ರ ಗೇಲಿ ಮಾಡೋದಾಗಿರ್ಬೋದು, ಅವ್ರ ಕಾಲ್ ಎಳೆಯೋದು, ಅಥವಾ ಅವ್ರು ಏನೇ ಮಾತಾಡಿದ್ರು ಸಹಿತ ಅದಕ್ಕೊಂದು ಕೊಂಕು ಮಾತಾಡೋದು, ಈ ರೀತಿ ರಜತ್ ಅವರು ಮಾಡ್ತಾ ಇದ್ರಲ್ಲ. ಸೊ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಇವರಿಬ್ರು ಈಗ ಸಪ್ಪೆ ಸಪ್ಪೆ ಆಗ್ಬಿಟ್ಟಿದಾರಾ, ಮತ್ತೆ ಇವರಿಬ್ಬರ ನಡುವೆ ಅಷ್ಟೊಂದು ಮಾತಿನ ಚಕಮಕಿ ನಡೀತಾ ಇಲ್ವಾ ಅಂತ ಅಂದ್ರೆ ನೋ ವೇ. Bigg boss ನಲ್ಲಿ ಹೇಗಿದ್ರಲ್ಲ ಇವರಿಬ್ರು ಕೇಡಿಗಳು, ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲೂ ಕೂಡ ಮತ್ತೆ ಅದೇ ಚಾಳಿನ ಮುಂದುವರಿಸಿದ್ದಾರೆ. ಅಂತಂದ್ರೆ ರಜತ್ ಅವರು ಚೈತ್ರ ಅವ್ರಿಗೆ ಬರದೇ ಇರುವಂತ ಆ ಟಾಸ್ಕ್ಗೆ ಚೈತ್ರ ಅವರ ಹೆಸರನ್ನೇ ಹೇಳಿದ್ದಾರೆ. ಅಂತಂದ್ರೆ ಚೈತ್ರ ಹೆಂಗಿದ್ರು ಕೂಡ ಟಾಸ್ಕ್ ಆಡಕ್ ಬರೋದಿಲ್ಲ ಅಂತ ಹೇಳಿ ರಜತ್ ಅವ್ರಿಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ಯಾಕಂತಂದ್ರೆ ಚೈತ್ರ ಉಸ್ತುವಾರಿ ಮಾಡೋದ್ರಲ್ಲಿ ನಿಸ್ಸೀಮಳು. ಚೈತ್ರ ಉಸ್ತುವಾರಿ ಮಾಡು ಅಂತ ಹೇಳಿದ್ರೆ ಅವ್ರಿಗೊಂದ್ ರೀತಿ ಆನೆ ಬಲ ಇದ್ದಂಗೆ. ಯಾಕಂತಂದ್ರೆ ಹೆಂಗೋ ಜಗಳ ಮಾಡಿನೋ ಏನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡು ಅಥವಾ ಸುಮ್ನೆ ಏನೋ ನಡೀದೇ ಇದ್ರೂನು ಸಹಿತ ಅಲ್ಲಿ ಒಂದು ಫೌಲ್ ಕೊಟ್ಟು ಕೂಡ ಸ್ವಲ್ಪ ಕಾಂಟ್ರವರ್ಸಿ ಆಗ್ತಾ ಇದ್ರು, ಸ್ವಲ್ಪ ಜಗಳ ನಡೀತಾ ಇತ್ತು, ಒಂದ್ ಏನೋ ಒಂದು ಗದ್ದಲ ನಡೀತಾ ಇತ್ತು ಚೈತ್ರ ಅವರ ವಿಚಾರದಲ್ಲಿ. ಸೊ ಹೀಗಾಗಿ ಅವರು ಉಸ್ತುವಾರಿ ಮಾಡೋದ್ರಲ್ಲಿ ತುಂಬಾ ಜಾಣೆ, ತುಂಬಾ ನಿಪುಣೆ ಅಂತ ಹೇಳಿ ಒಂದು ಬಿರುದನ್ನು ಕೂಡ ಪಡೆದುಕೊಂಡಿದ್ರು. ಸೊ ಅವ್ರಿಗೆ ಆಟ ಅಂತೂ ಆಡಕ್ ಬರೋದಿಲ್ಲ. ಸೊ ಉಸ್ತುವಾರಿ ಮಾಡ್ಕೊಂಡೆ ಅವಳು bigg boss ಮನೆಯಲ್ಲಿ ಇಲ್ಲಿವರೆಗೂ ಇದ್ಲು ಅಂತ ಹೇಳಿ ರಜತ್ ಅವರು ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಸೊ ಅಂತಂದ್ರೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲೂ ಕೂಡ ಒಂದಷ್ಟು ಟಾಸ್ಕ್ ಗಳು ನಡೀತಾ ಇದೆ. ಅಂತಂದ್ರೆ ಈ ಹುಡುಗಿಯರ ತಂಡಕ್ಕಾಗಿರ್ಬೋದು ಮತ್ತೆ ಈ ಬಾಯ್ಸ್ ತಂಡಕ್ಕಾಗಿರ್ಬೋದು. ಸೊ ಇವರಿಬ್ಬರ ನಡುವೆ, ತಂಡಗಳ ನಡುವೆ ಈಗ ಆಟಗಳು ನಡೀತಾ ಇದ್ವಲ್ಲ, ಸೊ ಯಾರು ಎಲಿಜಿಬಲ್ ಇಲ್ಲ ನೋಡಿ ಆಟ ಆಡಕ್ಕೆ, ಸೊ ಅಂತವ್ರಿಗೆ ಹೆಸರನ್ನ ಹೇಳ್ತಾ ಇರುವಂತದ್ದು, ಅವರೇ ಆಡ್ಬೇಕು ಅಂತ ಹೇಳಿ. ಇಲ್ಲಿ ರಜತ್ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಚೈತ್ರ ಅವರ ಹೆಸರನ್ನ ಹೇಳಿ ಅವ್ರಿಗೆ ಆಟ ಆಡ್ಲಿಕ್ಕೆ ಬಿಟ್ಟಿದ್ದಾರೆ. ಸೊ ಅದೊಂದು ಆಟ ಹೆಂಗಿತ್ತು ಅಂತಂದ್ರೆ ಬ್ಯಾಲೆನ್ಸ್ ಮಾಡುವ ಆಟ. ಸೊ ಅಲ್ಲಿ ಚೈತ್ರ ಕುಂದಾಪುರ ಆ ಆಟವನ್ನ ಆಡಕ್ಕಾಗಿಲ್ಲ ಅವ್ರಿಗೆ. ಯಾಕಂತಂದ್ರೆ ನಿಮಗ್ ಗೊತ್ತಿರೋ ಹಾಗೆ ಅವರು ಹಲವು ಆಟಗಳಲ್ಲಿ ನೀವು ಗಮನಿಸಿದ್ರಿ, ಯಾವ ಆಟದಲ್ಲೂ ಕೂಡ ಅವರು ಫಿನಿಶ್ ಮಾಡಿಲ್ಲ, ಯಾವ ಆಟವನ್ನು ಕೂಡ ಗೆದ್ದಿಲ್ಲ. ಸೊ ಅಂತಹ ಚೈತ್ರ ಅವರು ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲೂ ಕೂಡ ಇವ್ರು ಇಲ್ಲಿ ಕೂಡ ಅವ್ರಿಗೆ ಆಟ ಆಡಕ್ ಬಂದಿಲ್ಲ. ಸೊ ಹೀಗಾಗಿ ರಜತ್ ಅವರು ನಾನು ಹೇಳಿಲ್ಲ ಅವಳಿಗೆ ಆಟ ಆಡಕ್ ಬರೋದಿಲ್ಲ ಅಂತ ಹೇಳಿ, ಅದಕ್ಕೆ ನಾನು ಅವಳ ಹೆಸರು ಹೇಳಿದ್ದು ಅಂತ ಹೇಳಿ, ಅವಳಿಗೆ ಸರಿಯಾಗಿ ಏನೋ ಬ್ಯಾಲೆನ್ಸ್ ಮಾಡಕ್ ಬರೋದಿಲ್ಲ, ಏನೋ ಆಟ ಆಡಕ್ ಬರೋದೇ ಇಲ್ಲ ಅವಳಿಗೆ ಅಂತ ಹೇಳಿ ರಜತ್ ಅವರು ಹೇಳಿರುವಂತಹ ಮಾತಿಗೆ ಕೆಂಡಾಮಂಡಲ ಆಗಿರುವಂತಹ ಚೈತ್ರ ಅವರು ಸಾಕಷ್ಟು ಸಿಟ್ಟು ಮಾಡ್ಕೊಂಡ್ ಬಿಡ್ತಾರ ಅವ್ರ ಮೇಲೆ. ಏನ್ರಿ ಏನ್ರಿ ಮಾತಾಡ್ತೀರಾ ನೀವು, ನಿಂದು bigg boss ಮನೆಯಲ್ಲೂ ಕೂಡ ನೀ ಹಿಂಗೆ ಮಾಡ್ಬಿಟ್ಟೆ, ಇಲ್ಲೂ ಕೂಡ ಹಂಗೆ ಮಾಡ್ತಿದೀಯ ನೀನು ಅಂತ ಹೇಳಿ, ಬರೀ ನನ್ ಜೊತೆ ಜಗಳ ಆಡೋದು, ನನ್ ಬೈತಾ ಬೈತಾ ಈ ರೀತಿ ಮಾತಾಡ್ತಾನೆ ನೀನ್ ಹಿಂಗ್ ಫೇಮಸ್ ಆಗ್ತಿದ್ಯಾ, ನೀ ಹಿಂಗೆ ಮುಂದ್ ಹೋಗ್ತಾ ಇದೀಯಾ ಅಂತ ಹೇಳಿ ಇಲ್ಲಿ ಚೈತ್ರಾ ಕುಂದಾಪುರ ಅವರು ರಜತ್ ಅವ್ರಿಗೆ ಬೈದ್ರು, ರಜತ್ ಅವ್ರ ಮೇಲೆ ರೇಗಿದ್ರು. ಅದು ಒಂದು ಪ್ರೋಮೋ ಆಗಿತ್ತು. ಅಂತಂದ್ರೆ ಇವರಿಬ್ಬರ ನಡುವೆ ನಡೆದಿರುವಂತ ಆ ಸಿಟ್ಟು, ಆ ಕೋಪ, ಆ ಒಂದು ಕಾಳಗ, ಅದೊಂದು ಪ್ರೋಮೋ ಆಗಿತ್ತು. ಸೊ ಯಾರೆಲ್ಲ ಈ bigg boss ಮನೆಯಲ್ಲಿ ಈ ಚೈತ್ರಾ ಕುಂದಾಪುರ್ ಮತ್ತೆ ರಜತ್ ಅವ್ರು ನಡೀತಾ ಇದ್ದಂತ ಆ ಜಗಳವನ್ನ ಮಿಸ್ ಮಾಡ್ಕೊಳ್ತಿದ್ರಲ್ಲ, ಸೊ ಅದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಈಗ ನೀವ್ ಹೇಳ್ಬೋದು, ಅವ್ರಿಬ್ರು ಜಗಳ ಆಡಿದ್ರೆ ನಿಮಗೇನ್ರಿ, ನೀವ್ ಯಾಕ್ರಿ ಮಜಾ ತಗೊಳ್ತೀರಾ, ನೀವ್ ಯಾಕ್ರಿ ಎಂಜಾಯ್ ಮಾಡ್ತೀರಾ, ಅದಕ್ಕೊಂದ್ ವಿಡಿಯೋ ಮಾಡಿದ್ರ ಅಂತ ಕೇಳ್ಬೋದು. ನೋ ವೇ, ಅವರ ಜಗಳದಲ್ಲೂ ಕೂಡ ಸಾಕಷ್ಟು ಒಂದು ರೀತಿ ಹಿತ ಇರತ್ತೆ, ಮನರಂಜನೆ ಇರತ್ತೆ. ಸೊ ಹಂಗಂತೆ ಅಲ್ವಾ ಕಲರ್ಸ್ ಕನ್ನಡದವರು ಅದನ್ನ ಪ್ರೋಮೋ ಮಾಡಿ ಹಾಕಿರೋದು. ಸೊ ಹಾಗಾಗಿ ಒಟ್ಟಿನಲ್ಲಿ ಅವರು ಬೇಕು ಅಂತಾನೆ ಜಗಳ ಮಾಡ್ತಾರ ಅಥವಾ ಜಗಳ ಮಾಡಿಸ್ತಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಸ್ಕ್ರಿಪ್ಟ ಅಥವಾ ಇಲ್ಲ ನ್ಯಾಚುರಲ್ ಆಗಿ ಹಂಗೊಂದು ಜಗಳ ಆಗಿದ್ದನ್ನ ಅವ್ರು ಹಾಕಿದ್ರ ಒಟ್ಟಿನಲ್ಲಿ ಗೊತ್ತಿಲ್ಲ. ಕಾಂಟ್ರವರ್ಸಿ ಆಗ್ಲಿ ಅಂತಾನೆ ಆ ರೀತಿ ಮಾಡಿರ್ತಾರ ಅವ್ರಷ್ಟೇ. ಒಟ್ಟಿನಲ್ಲಿ ಏನೇ ಆಗ್ಲಿ, ಅದು ಹೆಂಗೆ ಇರ್ಲಿ, ಸ್ಕ್ರಿಪ್ಟೇ ಆಗಿರ್ಲಿ ಏನೇ ಆಗಿರ್ಲಿ, ರಜತ್ ಮತ್ತೆ ಈ ಚೈತ್ರ ಅವರ ಕಾಂಬಿನೇಷನ್ ಮಾತ್ರ ಚೆನ್ನಾಗಿತ್ತು. ಅವರಿಬ್ರು ಚೆನ್ನಾಗಿ ಮಾತಾಡ್ತಾನೆ ಇರ್ಲಿ ಅಥವಾ ಕಾಲ್ ಎಳಿತಾನೆ ಇರೋದಾಗಿರ್ಬೋದು, ಏನೋ ಒಂದು ಕೋಳಿ ಜಗಳ ನಡೀದೇ ಆಗಿರ್ಬೋದು, ಎಲ್ಲವೂ ಕೂಡ ಸೊಗಸಾಗಿರ್ತಿತ್ತು, ಚೆನ್ನಾಗಿರ್ತಿತ್ತು. ಸೊ ಯಾರಿಗಾದ್ರೂ ಬಿಬಿಕೆಯಲ್ಲಿ ನಡೀತಾ ಇದ್ದಂತ ರಜತ್ ಮತ್ತೆ ಚೈತ್ರ ಮಧ್ಯೆ ನಡೀತಾ ಇದ್ದಂತ ಆ ಜಗಳ ಈಗ ಯಾರು ಮಿಸ್ ಮಾಡ್ಕೊಳ್ತಿದ್ರ ನೋಡಿ, ಅದೆಲ್ಲ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿದೆ. ಸೊ ಇದು ಚೈತ್ರ ಕುಂದಾಪುರ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ರೆಬಲ್ ಆಗಿರೋದು. ಬಿಬಿಕೆಯಲ್ಲಿ ಎಷ್ಟು ಸಿಟ್ಟು ಮಾಡ್ಕೊಳ್ತಿದ್ರಲ್ಲ, ಸೊ ಇಲ್ಲೇನೋ ಸೈಲೆಂಟ್ ಆಗಿ ಇಲ್ಲೇನೋ ಡ್ಯಾನ್ಸ್ ಗಿನ್ಸ್ ಮಾಡ್ತಾ ಹಾಡು ಹೇಳ್ಕೊಂಡ್ ಆರಾಮಾಗಿರ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಇಲ್ಲಿಯೂ ಕೂಡ ಅದೇ ರೀತಿ ಜಗಳ ಮಾಡ್ತಿದ್ದಾರೆ, ಪ್ರೋಮೋಗಳನ್ನ ಕೊಡ್ತಾ ಇದ್ದಾರೆ, ಪ್ರೋಮೋ ಶಾರ್ಟ್, ಪ್ರೋಮೋ ಪಂಚಿಂಗ್ ಮಾತುಗಳನ್ನ ಆಡ್ತಿದ್ದಾರೆ. ರಜತ್ ಮತ್ತೆ ಚೈತ್ರ ಮಧ್ಯೆ ಭಾರಿ ಚೆನ್ನಾಗಿ ಆಟ ನಡೀತಾ ಇದೆ ಅಂತಾನು ಕೂಡ ಹೇಳ್ಬೋದು. ನೋಡೋಣ ಯಾವ್ಯಾವ ರೀತಿ ಇವರ ಕಾರ್ಯಕ್ರಮಗಳು ಮುಂದುವರಿಯುತ್ತೆ, ಇವ್ರು ಯಾವ ರೀತಿ ಇನ್ನಷ್ಟು ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾರೆ ಅನ್ನೋ ಕುರಿತಾಗಿ ನಿಮಗೆ ಏನನ್ನಿಸ್ತು ಇವರಿಬ್ಬರ ಜಗಳದ ಕುರಿತಾಗಿ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು Hanumantha Lamani boys versus girls ಕಾರ್ಯಕ್ರಮದಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ, ನಮಸ್ಕಾರ.